ಗೌರಿ ಗಣೇಶ ಹಬ್ಬಕ್ಕೆ ಊರಿನತ್ತ ಮುಖ ಮಾಡಿದ ಜನ. ಮೆಜೆಸ್ಟಿಕ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಜನ ಜಂಗುಳಿ. ಸಾವಿರದ ಐದುನೂರು ಹೆಚ್ಚುವರಿ ವಿಶೇಷ ಬಸ್ ನಿಯೋಜನೆ. ಗಣಪತಿ ಹಬ್ಬದ ದಿನ ಮಾಂಸ ಮಾರಾಟ ನಿಷೇಧ. ಸೆಪ್ಟೆಂಬರ್ ಏಳರಂದು ಪ್ರಾಣಿವಧೆ ಬಂದ್. ಸುತ್ತೋಲೆ ಹೊರಡಿಸಿದ ಬಿಬಿಎಂಪಿ. ರೇಣುಕಾಸ್ವಾಮಿ ಅಂಗಿ ಬನಿಯನ್ ಹರಿದು ವಿಕೃತಿ. ಕೈ ಮುಗಿದು ಬೇಡಿಕೊಳ್ತಿರೋ ಫೋಟೋಸ್ ರಿಟ್ರೀವ್. ಡಿ ಗ್ಯಾಂಗ್ ಪಾರ್ಟಿಯ ಮರುಸೃಷ್ಟಿ ಫೋಟೋ ರಿವೀಲ್. ಸ್ಯಾಂಡಲ್ವುಡ್ನಲ್ಲೂ ಕಾಸ್ಟಿಂಗ್ ಕೌಚ್ ಕಂಪನ. ತನಿಖಾ ಸಮಿತಿ ರಚಿಸುವಂತೆ ಸಿಎಂಗೆ ಫೈರ್ ಮನವಿ. ಎಫ್ಐಆರ್ ಮನವಿ ಪರಿಶೀಲಿಸಿ ಕ್ರಮ ಎಂದು ಸಿದ್ದರಾಮಯ್ಯ. ಶಿಕ್ಷಕರ ಪ್ರಶಸ್ತಿಗೂ ತಟ್ಟಿದ ಹಿಜಾಬ್ ವಿವಾದದ ಕಿಚ್ಚು. ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿಗೆ ತಡೆ ಹಿಡಿದ ಸರ್ಕಾರ. ಅಲ್ಪಸಂಖ್ಯಾತರ ತುಷ್ಟೀಕರಣ ಎಂದು ಕೇಸರಿ ಕೆಂಡ.